ಆ ಕಾಮಿಡಿ ಮಾಡಿದ್ರಲ್ಲ, ಅವ್ರು ಕರೆಕ್ಟಾಗಿ ಹೇಳಿದ್ರು, ಇಲ್ಲೇ 200 ಹೀರೋಯಿನ್ಗಳು 100 ಹೀರೋಗಳು ಸಿಗ್ತಾರೆ ಅಂತ. ತಮ್ಮೆಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಸಿನಿಮಾನು ಹಬ್ಬನೇ ರೀ, ಅದು ನವರಾತ್ರಿಗಳ ಹಬ್ಬ, ಇದು ನವರಸಗಳ ಹಬ್ಬ. 100 ವರ್ಷದ ಹಿಂದೆ ಯಾರೋ ಪುಣ್ಯಾತ್ಮನಿಗೆ ಒಂದು ಐಡಿಯಾ ಬಂತು, ನಮ್ಮನ್ನೆಲ್ಲ ಒಂದು ಕಪ್ಪು ಕೋಣೆ ಒಳಗೆ ಕೂರಿಸಿ ಅಲ್ಲೊಂದು ರಾತ್ರಿಯನ್ನ ಸೃಷ್ಟಿ ಮಾಡಿ ನಮ್ಮ ನವರಸಗಳ ಜೊತೆ ಆಟ ಆಡಿದ್ರೆ ನಮ್ಮನ್ನ ಹಿಡಿದು ಬಿಡ್ಬೋದು ಅಂತ. ಆ ಸಿನಿಮಾ ಹಿಡಿತದಲ್ಲಿ ಒಂದು ಶತಮಾನ ಕಳೆದಿದೆ. That is the magic of cinema. ನಾನು ಯೋಚನೆ ಮಾಡ್ತಿದ್ದೆ, ಈ ನವರಾತ್ರಿ ಮತ್ತು ಸಿನಿಮಾಗೆ ಎಷ್ಟು ಹೋಲಿಕೆಗಳಿದೆ ಅಂತ. ನವರಾತ್ರಿ ಅಂದ ತಕ್ಷಣ ಮೊದಲು ಬರೋದೇನು? ಅದು ಒಂದು ಆನೆಗಳ ಮೆರವಣಿಗೆ. ಸಿನಿಮಾ ಆಸೆಗಳ ಮೆರವಣಿಗೆ. ಒಂದು ಹೀರೋ ಹೀರೋಯಿನ್ ಆಸೆನೇ ಲವ್ ಸ್ಟೋರಿ. ಒಂದು ಹೀರೋಗೆ ಸೇಡಿನ ಆಸೆ ಆಕ್ಷನ್ ಸ್ಟೋರಿ ಆಗುತ್ತೆ. ಒಂದು ಟೀಮಿಗೆ ಗೆಲುವಿನ ಮೇಲೆ ಆಸೆ ಒಂದು ಸ್ಪೋರ್ಟ್ಸ್ ಫಿಲ್ಮ್ ಆಗುತ್ತೆ. ಆಸೆಗಳ ಮೆರವಣಿಗೆನೇ ಸಿನಿಮಾ. ನವರಾತ್ರಿಯಲ್ಲಿ Mysuru Dasara ಅಂದ್ರೆ ಫಸ್ಟ್ ಟೈಮ್ ಬರೋದೇನು? ಈ ಮೈಸೂರು ಪ್ಯಾಲಸ್ಸು, ಆ ಲಕ್ಷ ಲಕ್ಷ ದೀಪಗಳು, ಆ ದೃಶ್ಯದ ದೀಪಾವಳಿ ಅಲ್ವಾ? ಸಿನಿಮಾನೂ ಅಷ್ಟೇ ಸರ್. ಏನಿದು, 1 ಇಂಚ್ ಅಗಲ ಇದೆ ನಿಮ್ಮ ಕಣ್ಣು. ಈ 1 ಇಂಚ್ ಅಗಲ ಕಣ್ಣಲ್ಲಿ 882 ಅಡಿ ಟೈಟಾನಿಕ್ ಮುಳುಗಿದ್ದನ್ನ ನೋಡಿದ್ರಲ್ಲ, ತೋರಿಸಿದ್ ಯಾವುದು? ಸಿನಿಮಾ. 1 ಇಂಚ್ ಕೂಡ ಹೈಟ್ ಇಲ್ಲ. ಈ ಕಣ್ಣಲ್ಲಿ 70 ಅಡಿ ಇರುವಂತ ಡೈನೋಸರ್ನ ನೋಡಿದ್ರಲ್ಲ, ತೋರಿಸಿದ್ ಯಾವುದು? ಸಿನಿಮಾ. ಸಿನಿಮಾ ಸರ್, ಅಸಾಧ್ಯವಾದ ವಿಷಯಗಳನ್ನ ಸಾಧ್ಯ ಮಾಡಿ ತೋರಿಸುವಂತ ದೃಶ್ಯ ಮಾಧ್ಯಮ ಸಿನಿಮಾ. ಅಷ್ಟ್ಯಾಕೆ, ನಮ್ಮ ಹೀರೋ ಬರೀ ಕೈಯಲ್ಲಿ ನಮ್ಮ ಹೀರೋಗಳು ಓಡೋ ಟ್ರೈನಲ್ಲಿ ನಿಲ್ಲಿಸ್ಬಿಡ್ತಾರೆ. ಅದು ಸಿನಿಮಾ. ದೃಶ್ಯದ ಮೂಲಕ, ಎಡಿಟಿಂಗ್ ಮೂಲಕ, ಸೌಂಡ್ ಮೂಲಕ ಒಂದು ಅದ್ಭುತವನ್ನ ಕ್ರಿಯೇಟ್ ಮಾಡುತ್ತಲ್ಲ, ಅದು ಸಿನಿಮಾ. ಮೂರನೇದೇನು Dasara ಅಂದ್ರೆ ಚಾಮುಂಡೇಶ್ವರಿಯ ಮಹಿಮೆ. ಎಲ್ಲ ಸಿನಿಮಾನ ಅಷ್ಟೇ ಸರ್. ದಿವ್ಯ ಶಕ್ತಿ ಮತ್ತು ದುಷ್ಟ ಶಕ್ತಿ ಮಧ್ಯೆ ಒಂದು ಹೋರಾಟನೇ ಪ್ರತಿಯೊಂದು ಸಿನಿಮಾನು. ಅದು ವಿಲ್ಲನ್ ಆಗ್ತಾರೆ ಕೆಲವೊಮ್ಮೆ, ಮಚ್ಚು ಲಾಂಗ್ ಇಟ್ಕೊಂಡಿರ್ತಾರೆ, ಕೆಲವೊಮ್ಮೆ ನಿಮ್ಮೊಳಗೆ ಇರುತ್ತಲ್ಲ ವಿಲ್ಲನ್ನು. ನಿಮ್ಮಲ್ಲಿರುವ ಅಸೂಯೆ, ನಿಮ್ಮಲ್ಲಿರುವ ಅನುಮಾನ, ನಿಮ್ಮಲ್ಲಿರುವ ದ್ವೇಷ, ಅದನ್ನ ಹೇಗೆ ನೀವು ಪಾರಾಗ್ತೀರಿ ಅಂತ ಸಿನಿಮಾ ತೋರಿಸುತ್ತೆ. ಹಾಗಾಗಿ ಅದು ನವರಾತ್ರಿಗಳ ಹಬ್ಬ, ಇದು ನವರಸಗಳ ಹಬ್ಬ. ಈ ನವರಾತ್ರಿಯ ದಿನ ನೀವು Dasara ಚಲನಚಿತ್ರೋತ್ಸವವನ್ನು ಆಚರಿಸ್ತಿರೋದು ಬಹಳ ಬಹಳ ಖುಷಿ ಆಗ್ತಿದೆ. ಇದ್ರ ಬಹಳ ಮುಖ್ಯ ಏನು ಅಂದ್ರೆ, ಈಗ ದ್ವಾರಕೀಶ್ ಅವ್ರು ತೋರಿಸಿದ್ರಲ್ಲ ಸರ್, ದ್ವಾರಕೀಶ್ ಅವ್ರದ್ದು ಆ ವಿಡಿಯೋ ನೋಡ್ತಿರ್ಬೇಕಾರೆ ನೋಡಿ, ಈಗ ದ್ವಾರಕೀಶ್ ಅವರು ನಮ್ಮ ಜೊತೆ ಇಲ್ಲ, ವಿಷ್ಣುವರ್ಧನ್ ಅವರು ನಮ್ಮ ಜೊತೆ ಇಲ್ಲ, ಸೌಂದರ್ಯ ನಮ್ಮ ಜೊತೆ ಇಲ್ಲ, ಆದರೆ ಆಪ್ತ ಮಿತ್ರ ಚಿತ್ರ ಇದೆ. ಅದು ಸಿನಿಮಾ ಅಂದ್ರೆ ಅದು ಸರ್, ಸಿನಿಮಾ ಅದು ಕಲಾವಿದರಿಗೆ ಅಮರತ್ವ ನೀಡುವುದು ಅಂದ್ರೆ cinema. Cinema makes us immortal. ನಮಗೆಲ್ಲ ಅಮೃತ ಕುಡಿಸ್ಬಿಡುತ್ತೆ ಸಿನಿಮಾ. ಹಂಗ್ ನೋಡಿದ್ರೆ ಸಿನಿಮಾನು ಒಂದ್ ರೀತಿಯಲ್ಲಿ ಅಮೃತ ವರ್ಷಿಣಿನೇ. ಇವತ್ತು ಈ ಲಿಸ್ಟ್ ನೋಡಿದ್ವಿ, ಪ್ರತಿದಿನ ಬೇರೆ ಬೇರೆ ಕಲೆಗಳನ್ನ ನೀವು ಸಂಭ್ರಮಿಸ್ತಾ ಇದ್ದೀರಲ್ಲ, ಆ ಎಲ್ಲ ಕಲೆಗಳ ಸಂಗಮನೇ cinema. It's a bridge of all arts. In fact ನನಗನ್ಸುತ್ತೆ ಅದು ಬ್ರಿಡ್ಜ್ ಮಾತ್ರ ಅಲ್ಲ, ಫ್ರಿಡ್ಜು ಕೂಡ. ಯಾಕಂದ್ರೆ ಏನೋ 4ನೇ ಕ್ಲಾಸಲ್ಲಿ ನಾನು ನೋಡಿದ್ದು ಭೂತೆ ನಮಗ ಅಯ್ಯು, ಆ ಪ್ರವಾಹ ಇನ್ನೂ ನನ್ನ ತಲೆಯಲ್ಲಿ ಫ್ರೆಶ್ ಆಗಿ ಹಸಿರು ಹಸಿರಾಗಿದೆಯಲ್ಲ ಅಂದಮೇಲೆ ಸಿನಿಮಾ ಫ್ರಿಡ್ಜ್ ತಾನೆ. ಎಷ್ಟು ಫ್ರೆಶ್ ಆಗಿದೆ ನೋಡಿ. 20 ವರ್ಷಗಳ ಹಿಂದೆ ನೀವು ನೋಡುವಂಥ ದೃಶ್ಯಗಳು ಇವತ್ತು ನಿಮ್ಮ ತಲೆಯಲ್ಲಿ ಫ್ರೆಶ್ ಆಗಿಡುವಂಥ ಫ್ರಿಡ್ಜ್ ಇದು. ಈ ಫ್ರಿಡ್ಜಲ್ಲಿರುವಂಥ ಅದ್ಭುತವಾದಂಥ ಕೆಲವು ಚಿತ್ರಗಳನ್ನ ನಿಮ್ಮ Dasara ಚಲನಚಿತ್ರೋತ್ಸವದಲ್ಲಿ ಓಲ್ಡ್ is gold ಅಂತ ತೋರಿಸ್ತಾರೆ. ನಂತರ ಈಗ ಪ್ರಸ್ತುತ ಸುದ್ದಿ ಮಾಡ್ತಿರುವಂಥ ನಿರ್ದೇಶಕರು ಅವರ ಚಿತ್ರಗಳನ್ನ ಕೆಲವುದು ಆ ಲಿಸ್ಟಲ್ಲಿದೆ. ಮತ್ತು ಮುಂದೆ ನಮ್ಮ ಮುಂದಿನ ನಿರ್ದೇಶಕರು ಅವರು ಮಾಡಿರುವಂಥ ಶಾರ್ಟ್ ಫಿಲ್ಮ್ಸ್ ಇದೆ. ಹೀಗಾಗಿ ಹಿಂದಿನ ಶಕ್ತಿಗಳನ್ನ ಸ್ಮರಿಸ್ಕೊಳ್ತೀವಿ, ಇಂದಿನ ಶಕ್ತಿಗಳನ್ನ ಗೌರವಿಸ್ತೀವಿ, ಮುಂದಿನ ಶಕ್ತಿಗಳ ಬಗ್ಗೆ ಎದುರು ನೋಡ್ತಾ ಇದ್ದೀವಿ. ಅದೇ Dasara ಚಲನಚಿತ್ರೋತ್ಸವ ಆಗುತ್ತೆ. ಮುಂದಿನ 10 ದಿನಗಳು ದಯವಿಟ್ಟು ಈ ಚಿತ್ರಮಂದಿರಗಳಿಗೆ ಹೋಗಿ ಈ ಕನ್ನಡ ಚಿತ್ರಗಳನ್ನ ನೋಡಿ. ತಮ್ಮೆಲ್ರಿಗೂ ಮತ್ತೊಮ್ಮೆ Dasara ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.
ಬಹುಶಃ ರಮೇಶ್ ಸರ್ ಮಾತಾಡ್ತಾ ಇದ್ರೆ ಇಡೀ ಕಾರ್ಯಕ್ರಮ ನಾವು ಕೂತ್ಕೊಂಡು ಹಾಗೇ ಕೇಳಬೇಕು ಅಂತ ಅನ್ಸುತ್ತೆ. ಅಷ್ಟು ಅರ್ಥಪೂರ್ಣವಾದಂಥ ಮಾತುಗಳು. ಸಿನಿಮಾಗೂ ದಸರಾಗೂ ಯಾವ ರೀತಿಯ ಒಂದು ಸಂಬಂಧವನ್ನು ಅಂತ ನನ್ನ.